ಏನೇ ಬರಲಿ ನಮ್ಮ ಕೆರೆ, ನಮ್ಮ ಕೆರೆ, ನಮ್ಮ ಕೆರೆ ಬೇಕೇ ಬೇಕು, ನ್ಯಾಯ ಬೇಕು, ಬೇಕೇ ಬೇಕು, ನ್ಯಾಯ
ಬೇಕೇ ಬೇಕು, ನ್ಯಾಯ ಬೇಕು, ಬೇಕೇ ಬೇಕು, ನ್ಯಾಯ.
Baldota MSPL BSPL ವಿಸ್ತರಣೆಗೆ ಮುಂದಾಗಿ ಕುರಿಗಾಹಿ-ದನಗಾಹಿ ದೇವಪ್ಪ ಹಾಲಳ್ಳಿ ಬಸ್ಸಾಪುರ್ ಈತನ ಮೇಲೆ ಮಾರಣಾಂತಿಕ ಹಲ್ಲೆ ಮಾಡಿದ ಕಂಪನಿಯ ಗೂಂಡಾಗಳಾದ ಮ್ಯಾನೇಜರ್ಗಳು ಮತ್ತು ಸೆಕ್ಯೂರಿಟಿಗಳ ಮೇಲೆ ಗೂಂಡಾ ಕಾಯ್ದೆಯಡಿ ಪ್ರಕರಣ ದಾಖಲಿಸಿ, ಇವರ ಮಾಲೀಕರನ್ನು ಬಂಧಿಸಿ ಕಾನೂನು ಕ್ರಮ ಕೈಗೊಳ್ಳಬೇಕು ಮತ್ತು ಈತನ ಕುಟುಂಬಕ್ಕೆ ಸೂಕ್ತ ಪರಿಹಾರ ಕೊಡಬೇಕು ಎಂದು ಆಗ್ರಹಿಸಿ ಕೊಪ್ಪಳ ಅಶೋಕ ವೃತ್ತದಿಂದ ಬಸವೇಶ್ವರ ವೃತ್ತದವರೆಗೆ ಪ್ರತಿಭಟನಾ ಮೆರವಣಿಗೆ ಮಾಡಲಾಯಿತು. ಮುಖ್ಯವಾಗಿ ಬಸಾಪುರ ಸರ್ವೆ ನಂಬರ್ 143ರ 44.35 ಎಕರೆ ಕೆರೆಯನ್ನು ಮಾನ್ಯ ಉಚ್ಚ ನ್ಯಾಯಾಲಯದ ಆದೇಶದಂತೆ ಗ್ರಾಮಸ್ಥರು ಹಾಗೂ ಸಾರ್ವಜನಿಕರು ಬಳಸಲು ಮುಕ್ತಗೊಳಿಸಲು ಕೂಡಲೇ ಜಿಲ್ಲಾಡಳಿತ ಕ್ರಮ ಕೈಗೊಳ್ಳಬೇಕು. ಇಲ್ಲವಾದರೆ ಮುಂದಿನ ಅನಾಹುತಗಳಿಗೆ ಸರ್ಕಾರವೇ ಹೊಣೆಯಾಗುತ್ತದೆ ಎಂದು ಪ್ರತಿಭಟನಾಕಾರರು ಈ ಸಂದರ್ಭದಲ್ಲಿ ಎಚ್ಚರಿಕೆ ನೀಡಿದರು.
ಕೊಪ್ಪಳ ಜಿಲ್ಲೆಯ ಬಸಾಪುರ ಎಂಬ ಗ್ರಾಮದ ಕೆರೆಯನ್ನು 2006ರಲ್ಲಿಯೇ ಬಲ್ದೋಟ ಕಂಪನಿಗೆ ಮಾರಿರ್ತಕ್ಕಂಥದ್ದು ಒಂದು ನಾಚಿಕೆಗೇಡಿನ ಕೆಲಸ. ಇಡೀ ಕರ್ನಾಟಕದ ಸರ್ಕಾರವೇ ತಲೆ ತಗ್ಗಿಸಬೇಕಾಗಿರ್ತಕ್ಕಂಥ ಸ್ಥಿತಿ. ಬಂಧುಗಳೇ, ದನಗಾಹಿಗಳಿಗೆ, ಕುರಿಗಾಹಿಗಳಿಗೆ ಮತ್ತು ಜನರಿಗೆ, ಸುತ್ತಮುತ್ತಲ ಹಳ್ಳಿಗಳ ಜನರಿಗೆ ಈ ಬಸಾಪುರದ ಕೆರೆ ನೀರನ್ನು ಒದಗಿಸ್ತಾ ಇತ್ತು. ಅದು 33 ಲಕ್ಷಕ್ಕೆ ಕರ್ನಾಟಕ ಸರ್ಕಾರ, ಇಲ್ಲಿಯ ಸ್ಥಳೀಯ ಆಡಳಿತ ಮಾರಾಟ ಮಾಡಿದೆ ಅಂದರೆ ನಾಚಿಕೆಗೇಡಿನ ಸಂಗತಿ. ಈ ಕೆರೆ ಅನ್ನುವುದು ಊರಿಗೆ ಸಂಬಂಧಪಟ್ಟದ್ದು. ಊರಿನ ಜನ ಕೆರೆಯನ್ನು ನಿರ್ಮಾಣ ಮಾಡಿರ್ತಾರೆ. ಈ ಕೆರೆಯನ್ನು ಮಾರಾಟ ಮಾಡಲಿಕ್ಕೆ ಸಾಧ್ಯವಿಲ್ಲ. ಆದರೆ ಕರ್ನಾಟಕದ 2006ರಲ್ಲಿ ಇದ್ದಿರ್ತಕ್ಕಂತಹ ಸರ್ಕಾರ, ಧರ್ಮಸಿಂಗ್ ಅವರ ಸರ್ಕಾರ ಈ ಒಂದು ಕೆರೆಯನ್ನು ಮಾರಾಟ ಮಾಡಿದೆ. ಈಗಿನ ಸರ್ಕಾರ ತನ್ನ ತಪ್ಪನ್ನು ತಿದ್ದಿಕೊಳ್ಬೇಕು. ತನ್ನ ತಪ್ಪನ್ನು ತಿದ್ದಿಕೊಳ್ಳದೆ ಹೋದರೆ ಬಹುದೊಡ್ಡ ಹೋರಾಟ ನಡೀತದೆ. ನಿನ್ನೆ ಮೊನ್ನೆ ಇಲ್ಲಿ ಹೋರಾಟ ನಡೆದು ಒಬ್ಬ ಕುರಿಗಾಹಿಯ ಮೇಲೆ ಬಲ್ದೋಟ ಕಂಪನಿ ಅಲ್ಲಿ ಸಿಬ್ಬಂದಿ ದಾಳಿಯನ್ನು ಮಾಡಿ ಆತನ ಕಾಲನ್ನು ಮುರಿದಿದ್ದಾರೆ. ತಲೆಗೆ ಪೆಟ್ಟಾಗಿದೆ, ಚಪ್ಪೆಗೆ ಪೆಟ್ಟಾಗಿದೆ. ಕರ್ನಾಟಕ ಸರ್ಕಾರವು ಈ ಬಲ್ದೋಟ ಕಂಪನಿಯಿಂದ ವಸೂಲು ಮಾಡಿ ಅವರಿಗೆ ಪರಿಹಾರವನ್ನು ಕೊಡಿಸಬೇಕು ಅಂತ ನಾವು ಒತ್ತಾಯ ಮಾಡ್ತಾ ಇದ್ದೇವೆ.
ಈ ಪ್ರತಿಭಟನೆಯಲ್ಲಿ ಸಮಿತಿಯ ಮುಖಂಡರಾದ ಅಲ್ಲಮಪ್ರಭು ಬೆಟ್ಟದೂರ್, BK Gonal, Sharanu Gaddi, Manjunath Godamba, Basavaraj Sheelvant, SA Gafar, Kashappa Chalavadi, Sharanu Shettar, Maqbool, Mangalesh Rathod, Hanumanth Katgi, Galeppa Mangoli, Mudukappa Mestri, Bhimashen Kalikeri, Kanakappa Indaragi, Thippaiah ಹಿರೇಮಠದ ಕುರಿ ಸಾಕಾಣಿಕೆದಾರರಾದ ಸಿದ್ದಪ್ಪ ಅರಸನಕೇರಿ, ಬಸವರಾಜ ಮುಂಡರಗಿ, ಅಯ್ಯಪ್ಪ ಬರಮಣ್ ಗುರಿಕಾರ್, ಬಾಳಪ್ಪ ಕೃಷ್ಣಪ್ಪ, ಮಹೇಶಪ್ಪ ಹನುಮಂತಪ್ಪ ಚಿಂಚಾಲಿ, ಹನುಮಂತ್ ಕೆರೆಹಳ್ಳಿ, ಟಿ ರತ್ನಾಕರ್, ಶಿವಪ್ಪ ದೇವರಮನಿ, ಸೋಮಪ್ಪ ಎರಕಲಗಡ್ಡ, ಅಮರೇಶ್ ಕರಡಿ, ಯಮನೂರಪ್ಪ, ರಾಜು ಭೋವಿ, ತಿಪ್ಪಯ್ಯ ಹಿರೇಮಠ್, ಗಣೇಶ್ ಗಬನಾಳ್, ಫಕೀರಪ್ಪ ಬಸವರಾಜ್, ಮಂಜುನಾಥ್ ನಾಗರಾಜ್, ಗವಿಸಿದ್ದಪ್ಪ ಪುಟಗಿ, ದ್ಯಾಮಣ್ಣ ಹಾಗೂ ಇನ್ನಿತರರು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು.